ನಮಸ್ಕಾರ ಸ್ನೇಹಿತರೆ, ಇಂದಿನ ದಿನ ನಾವು chitradurgaದಲ್ಲಿ ನೆಲೆಸಿರುವ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಹಿಂದೂ ಮಹಾಗಣಪತಿಯನ್ನು ನೋಡೋಣ. ಸ್ನೇಹಿತರೆ, ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬನ್ನು ಮಾಡಿ, ಮುಂದೆ ಈ ವಿಡಿಯೋವನ್ನು ನೋಡಿ. ಕಳೆದ ವರ್ಷಗಳಿಂದಲೂ ಅದ್ಭುತವಾದಂತಹ ಮೆರವಣಿಗೆಯ ಮೇಲೆ ಹೆಸರಾಗಿರುವ chitradurgaದ ಹಿಂದೂ ಮಹಾಗಣಪತಿ ಪ್ರತಿಷ್ಠಾಪನೆ 7/9/2024 ಶನಿವಾರ ಬೆಳಗ್ಗೆ ಸ್ವಾಮಿಯನ್ನು ಪ್ರತಿಷ್ಠಾಪಿಸಲಾಗಿತ್ತು. ಸ್ನೇಹಿತರೆ, ವಿಸರ್ಜನೆ 28/9/2024 ಶನಿವಾರ ಬೆಳಗ್ಗೆ 10:30ರಿಂದ ಶುರುವಾಗುತ್ತದೆ. ಬೃಹತ್ ಶೋಭಾಯಾತ್ರೆಗೆ ನೀವೆಲ್ಲರೂ ಪಾಲ್ಗೊಳ್ಳುವುದೇ ಒಂದು ದೊಡ್ಡ ಸಾಧನೆಯಾಗಿದೆ ಸ್ನೇಹಿತರೆ. ಯಾಕೆಂದರೆ ಕರ್ನಾಟಕದಲ್ಲಿ ಮೈಸೂರಿನಲ್ಲಿ ನಡೆಯುತ್ತಿರುವ ದಸರಾ ಎಷ್ಟು ಅದ್ಧೂರಿಯಾಗಿರುತ್ತದೋ ಅಷ್ಟೇ ಅದ್ಧೂರಿಯಾಗಿ ಕರ್ನಾಟಕದಲ್ಲಿ ಎರಡನೇ ದಸರಾ ಎಂದು ಪ್ರಸಿದ್ಧಿಯಾಗಿರುವ ಶ್ರೀ chitradurgaದ ಹಿಂದೂ ಮಹಾಗಣಪತಿ ಇದಾಗಿರುತ್ತದೆ. ಹಿಂದುತ್ವವೇ ರಾಷ್ಟ್ರೀಯತೆ, ರಾಷ್ಟ್ರೀಯತೆಯೇ ಹಿಂದುತ್ವ ಎಂದು ಸಾರಿದ ಬೃಹತ್ ಗಣೇಶ ಈ ಹಿಂದೂ ಮಹಾಗಣಪತಿ. ಆತ್ಮೀಯ ಬಂಧುಗಳೇ, ವಿಶ್ವ ಹಿಂದೂ ಪರಿಷತ್ ಬಜರಂಗದಳ chitradurga ಇವರ ವತಿಯಿಂದ ಹಿಂದೂ ಮಹಾಗಣಪತಿ ಮಹೋತ್ಸವವು ವಿಜೃಂಭಣೆಯಿಂದ ನಡೆಯುತ್ತಿದೆ. ಶ್ರೀ ಉತ್ಸವ ರಾಷ್ಟ್ರ ಮಟ್ಟದಲ್ಲಿ ಪ್ರಸಿದ್ಧಿಯನ್ನು ಪಡೆದಿದೆ. ಉತ್ಸವದಲ್ಲಿ ಪ್ರತಿನಿತ್ಯ ಧಾರ್ಮಿಕ ವಿಧಿವಿಧಾನಗಳನ್ನು ಮಾಡುವುದರ ಜೊತೆಗೆ ಸಾಮಾಜಿಕ, ಸಾಂಸ್ಕೃತಿಕ ಹಾಗೂ ರಾಷ್ಟ್ರೀಯ ವಿಚಾರಗೋಷ್ಠಿಗಳನ್ನು ವೈಶಿಷ್ಟ್ಯಪೂರ್ಣವಾಗಿ ನಡೆಸಿಕೊಂಡು ಬರುತ್ತಿದ್ದಾರೆ. ಗಣಪತಿ ಉತ್ಸವವು ಹಿಂದೂ ಸಮಾಜದಲ್ಲಿ ಸಾಮರಸ್ಯವನ್ನು ತರಲು ನಿರಂತರವಾಗಿ ಶ್ರಮಿಸಿದ್ದು, ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಎನ್ನುವ ನುಡಿಯೊಂದಿಗೆ ಶೋಭಾಯಾತ್ರೆಯಲ್ಲಿ ಪಾಲ್ಗೊಳ್ಳುತ್ತಿರುವುದು ನಮ್ಮ ಒಗ್ಗಟ್ಟನ್ನು ತೋರುತ್ತದೆ. ಇದು ಕೇವಲ ಶೋಭಾಯಾತ್ರೆಗೆ ಸೀಮಿತವಾಗಿರದೆ ಹಿಂದೂ ಸಮಾಜವನ್ನು ನಿರಂತರ ಜಾಗೃತಿ ಮಾಡುವುದೇ ಹಿಂದೂ ಮಹಾಗಣಪತಿಯ ಮುಖ್ಯ ಉದ್ದೇಶವಾಗಿದೆ. ಸ್ನೇಹಿತರೆ, ನಾವೆಲ್ಲ ಮಾಡಬೇಕಾದ ಮುಖ್ಯವಾದ ಕಾರ್ಯವೆಂದರೆ ನಮ್ಮ ಶ್ರದ್ಧಾ ಬಿಂದುಗಳಾದ ಗೋವು ಮತ್ತು ದೇವಸ್ಥಾನಗಳನ್ನು ರಕ್ಷಿಸೋಣ. ನಮ್ಮ ಮಕ್ಕಳಿಗೆ ಮನೆಯಲ್ಲಿ ರಾಮಾಯಣ, ಮಹಾಭಾರತದ ಕಥೆಗಳನ್ನು ಹೇಳುತ್ತಾ ಸಂಸ್ಕಾರವನ್ನು ಕಲಿಸೋಣ. ಅಸ್ಪೃಶ್ಯತೆಗೆ ಆಸ್ಪದ ಕೊಡದೆ ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಎಂಬ ಸಂಕಲ್ಪ ಮಾಡೋಣ. ಹಿಂದೂ ಧರ್ಮ ಮತ್ತು ಸಂಸ್ಕೃತಿಯ ಮೇಲಿನ ಗೌರವವನ್ನು ಜಾಗೃತಗೊಳಿಸೋಣ. ಸ್ವದೇಶಿ ವಸ್ತುಗಳನ್ನು ಆದಷ್ಟು ಹೆಚ್ಚಾಗಿ ಬಳಸೋಣ.
ಮತ್ತು ಜೀವಕಂಟಕ ಪ್ಲಾಸ್ಟಿಕ್ಕನ್ನು ತ್ಯಜಿಸೋಣ, ಜೀವದಾಯಕವಾದ ಪರಿಸರವನ್ನು ಸಂರಕ್ಷಿಸೋಣ. ನೋಡಿ ಸ್ನೇಹಿತರೆ, ಭವ್ಯವಾದ ರಂಗಸಜ್ಜಿಕೆಯಲ್ಲಿ ರಾರಾಜಿಸುತ್ತಿರುವ ಆ ನಮ್ಮ ರಾಜ ಶ್ರೀ ಹಿಂದೂ ಮಹಾಗಣಪತಿಯನ್ನು ನೋಡುತ್ತಿದ್ದರೆ ನಮ್ಮ ಕಣ್ಣುಗಳಲ್ಲಿ ಆನಂದ ಮನೆ ಮಾಡಿದೆ. ಅನೇಕ ರೀತಿಯ ವಿಧಿವಿಧಾನಗಳ ರೀತಿಯಲ್ಲಿ ಶ್ರೀ ಸ್ವಾಮಿಯನ್ನು ಪೂಜಿಸಲಾಗುತ್ತದೆ. ದಿನದಿಂದ ದಿನಕ್ಕೆ ಶ್ರೀ ಸ್ವಾಮಿಯನ್ನು ನೋಡಲು ಭಕ್ತಾದಿಗಳ ಸಂಖ್ಯೆ ಹೆಚ್ಚಾಗುತ್ತಲೇ ಇದೆ. ಸ್ನೇಹಿತರೆ, ಹಳೆಯ ಕಾಲದಲ್ಲಿ ಶ್ರೀ ರಾಜವೀರ ಮದಕರಿಯ ದರ್ಬಾರ್ ಹಾಲ್ ಯಾವ ರೀತಿ ಇರುತ್ತಿತ್ತೋ ನಾವಂತೂ ನೋಡಿಲ್ಲ. ಆದರೆ ಈಗ ಹಿಂದೂ ಮಹಾಗಣಪತಿಯ ಈ ಅರಮನೆಯ ವೈಭವವನ್ನು ನೋಡುತ್ತಿದ್ದರೆ ಬಹುಶಃ ಇದೇ ರೀತಿ ಇರುತ್ತಿತ್ತೋ ಏನೋ ಎಂಬಂತೆ ಮನದಲ್ಲಿ ಆಸೆ ಹುಟ್ಟುತ್ತದೆ. ಪ್ರತಿ ವರ್ಷ ಹೆಸರಾಗುತ್ತಿರುವ ಶ್ರೀ ಹಿಂದೂ ಮಹಾಗಣಪತಿ ಶೋಭಾಯಾತ್ರೆ. ಈ ಒಂದು ಶೋಭಾಯಾತ್ರೆಗೆ ಅನೇಕ ಲಕ್ಷ ಜನ ಸೇರುವಂತಹ ಸಾಧ್ಯತೆ ಇದ್ದು, ಈ ಸಾರಿ ಕೂಡ ಅಷ್ಟೇ ಲಕ್ಷ ಜನ ಸೇರುವಂತಹ ಸಾಧ್ಯತೆ ಹೆಚ್ಚಾಗಿದೆ ಎಂದು ಹೇಳಲಾಗುತ್ತದೆ. ದಿನದಿಂದ ದಿನಕ್ಕೆ ಶ್ರೀ ಸ್ವಾಮಿಯನ್ನು ನೋಡುವುದಕ್ಕೆ ಬರುವಂತಹ ಭಕ್ತಾದಿಗಳ ಸಂಖ್ಯೆಯೇ ಹೆಚ್ಚಾಗಿರುತ್ತದೆ. ಅಂತಹದ್ದರಲ್ಲಿ ಬೃಹತ್ ಶೋಭಾಯಾತ್ರೆಗೆ ಬರುವಂತಹ ಲಕ್ಷ ಲಕ್ಷ ಜನರು ಇನ್ನು ಎಷ್ಟಿರಬೇಕೆಂದು ನೀವೇ ಊಹಿಸಬೇಕು ಸ್ನೇಹಿತರೆ. ಗಣೇಶ ಹಬ್ಬದ ಶೋಭಾಯಾತ್ರೆ ಎಂದರೆ ಮುಂಬೈಯಲ್ಲಿ ಅತಿ ದೊಡ್ಡದಾಗಿ ನಡೀತಕ್ಕಂಥ ಶೋಭಾಯಾತ್ರೆಯಾಗಿತ್ತು. ಆದರೆ ಈಗ chitradurgaದಲ್ಲಿ ಹಿಂದೂ ಮಹಾಗಣಪತಿಯ ಈ ಒಂದು ಬೃಹತ್ ಶೋಭಾಯಾತ್ರೆ ಮುಂಬೈನವರೆಗೂ ಸದ್ದು ಮಾಡಿದೆ. ನಮ್ಮ ಭಾರತ ದೇಶದಲ್ಲಿ ಮುಂಬೈ ಗಣೇಶ ಹಬ್ಬದಲ್ಲಿ ಮೊದಲನೇ ಸ್ಥಾನವನ್ನು ಗಳಿಸಿದ್ದರೆ, ಎರಡನೇ ಸ್ಥಾನವನ್ನು chitradurgaದ ಹಿಂದೂ ಮಹಾಗಣಪತಿ ಸ್ಥಾನ ಗಳಿಸಿದೆ. ಸ್ನೇಹಿತರೆ, ಭಾರತದಲ್ಲಿ ಎರಡನೇ ಸ್ಥಾನವನ್ನು ಹಿಂದೂ ಮಹಾಗಣಪತಿ ಗಳಿಸಿದ್ದರೆ, ಕರ್ನಾಟಕದಲ್ಲಿ ಗಣೇಶ ಹಬ್ಬದಲ್ಲಿ ಹಿಂದೂ ಮಹಾಗಣಪತಿ ಮೊದಲನೇ ಸ್ಥಾನವನ್ನು ಹೆಸರು ಮಾಡಿದೆ. ಸ್ನೇಹಿತರೆ, ನೀವೇನಾದರೂ ಟಿವಿನಲ್ಲೋ ಅಥವಾ ಯೂಟ್ಯೂಬಲ್ಲೋ ಶ್ರೀ ಮಹಾಗಣಪತಿಯನ್ನು ನೋಡುತ್ತಿದ್ದರೆ ದಯವಿಟ್ಟು ಒಮ್ಮೆಯಾದರೂ chitradurgaಕ್ಕೆ ಬಂದು ಹಿಂದೂ ಮಹಾಗಣಪತಿಯನ್ನು ನೋಡಿ ಸ್ವಾಮಿಯ ಕೃಪೆಗೆ ಪಾತ್ರರಾಗಿ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಹಿಂದೂ ಮಹಾಗಣಪತಿದೇ ಆಗಿತ್ತು. ಆದರೆ ಮುಂದಿನ ದಿನಗಳಲ್ಲಿ ಮತ್ತೊಂದು ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೂ ನಿಮ್ಮೆಲ್ಲರಿಗೂ ನಮಸ್ಕಾರ.